ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಈಗ ಮತ್ತೊಂದಷ್ಟು ಅಪ್ಡೇಟ್ಗಳು ಬಂದಿದಾವೆ. ಸ್ಪೆಷಲಿ APL ration card ಇದ್ದವರಿಗಂತೂ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಾ ಇದೆ. BPL card ಅವ್ರಿಗೂ ಹೊಡ್ತಾ ಇದೆ. ಜೊತೆಗೆ ಅತಿ ಶೀಘ್ರದಲ್ಲಿ ration card ಅರ್ಜಿ ಕೂಡ ಪ್ರಾರಂಭ ಆಗ್ತಾ ಇದೆ ಅಂತ ಹೇಳಿ KH Muniyappa ಅವರು ಇವಾಗ ತಿಳಿಸಿರುವಂತದ್ದು. ಸೊ ಹಾಗಾಗಿ ವಿಡಿಯೋದಲ್ಲಿ ಈ ಮೂರು ವಿಚಾರಗಳ ಬಗ್ಗೆ, ತುಂಬಾ ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ನಾವು ಮಾತಾಡ್ತಾ ಹೋಗ್ಬಿಡೋಣ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ನೋಡಿ. ಯಾಕಂದ್ರೆ ಮತ್ತೆ ಕನ್ಫ್ಯೂಷನ್ ಮಾಡ್ಕೊಂಡು ಮತ್ತೆ ಒಂದಷ್ಟು ಕ್ವಶನ್ಸ್ಗಳನ್ನ ಕಮೆಂಟ್ ಅಲ್ಲಿ ಹಾಕೋಕ್ಕಿಂತ ಮುಂಚೆ ವಿಡಿಯೋನ ಕರೆಕ್ಟಾಗಿ ಅರ್ಥ ಮಾಡ್ಕೊಬಿಟ್ರೆ ನಿಮ್ಗೆ ಯಾವ್ದು ಡೌಟ್ಸ್ಗಳೇ ಬರೋದಿಲ್ಲ. ಮೊದಲನೇದಾಗಿ ಈಗ ರೇಷನ್ ಕಾರ್ಡಿನ ವಿಚಾರವಾಗಿ ಅವಾಗೊಂದು ಇವಾಗೊಂದು ನ್ಯೂಸ್ನ ಕೊಡ್ತಾ ಇದ್ದಾರೆ. ತಿದ್ದುಪಡಿಗೆ ಮತ್ತೆ eKYC ಮಾಡಿಸ್ಕೊಳ್ಳೋದಕ್ಕೆ ಈ ತಿಂಗಳು ಸಹ ಅವಕಾಶ ಇದೆ. ಆಲ್ರೆಡಿ ಇವಾಗ ನಾವು ಅರ್ಧ ತಿಂಗಳು ಕಳ್ದಾಗಿದೆ. ಇನ್ನೂ ಯಾರಾದ್ರೂ ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. eKYC ಮತ್ತೆ ಏನಾದ್ರು ಕರೆಕ್ಷನ್ಸ್ಗಳಿದ್ರೆ ಮತ್ತೆ ಇದನ್ನ ಕಂಟಿನ್ಯೂಯೇಷನ್ ಮಾಡ್ತಾರೋ ಇಲ್ವೋ ಅಂತ ಹೇಳಿ ಗೊತ್ತಿಲ್ಲ ನಮಗೆ. ಸದ್ಯಕ್ಕೆ ಮಟ್ಟದಲ್ಲಂತೂ ನಡೀತಾ ಇದೆ. ದಯವಿಟ್ಟು eKYC ನ ಹೋಗಿ ರೇಷನ್ ಡಿಪೋಲ್ ಮಾಡಿಸ್ಕೋತೀರಾ, ಕರೆಕ್ಷನ್ಸ್ ನ ಬೆಂಗಳೂರು ಒನ್, ಕರ್ನಾಟಕವನ್ನು, ಗ್ರಾಮೀಣ ಒನ್ ಅಲ್ಲಿ ನೀವು ಮಾಡಿಸ್ಕೋತೀರಾ. ಇದು ಫಸ್ಟ್ ವಿಚಾರ. ಸೆಕೆಂಡ್ ವಿಚಾರ ಏನು ಅಂತ ಅಂದ್ರೆ, ಈಗ BPL card ಇದ್ದವರಿಗೆ ಸಿಕ್ಕಾಪಟ್ಟೆ ತೊಂದರೆ ಅಂತ ಹೇಳ್ದೆ ನಾನು. ಲಾಸ್ಟ್ ಇಯರ್ ಏನಾಗಿದೆ ಅಂತ ಅಂದ್ರೆ, ಇವಾಗ ಒಂದು ವರದಿನ ಸಲ್ಲಿಕೆ ಮಾಡಿದ್ದಾರೆ ಸರ್ಕಾರದಿಂದ. ಈಗ ಹೆಂಗಾಗಿದೆ ಅಂತ ಅಂದ್ರೆ, ಕಳೆದ ವರ್ಷ 13 ಲಕ್ಷ BPL card ಅನರ್ಹರು ಅಂತ ಹೇಳ್ಬಿಟ್ಟು ಲಿಸ್ಟ್ ಔಟ್ ಮಾಡಿದಾರಂತೆ. 13 ಲಕ್ಷ ಕಾರ್ಡ್ಗಳು ಅನರ್ಹರು ಅಂತಂದ್ರೆ GST payer ಅಥವಾ ಗೌರ್ಮೆಂಟ್ ಎಂಪ್ಲಾಯಿಗಳು ಅಥವಾ ಅವ್ರದ್ದು ಸ್ವಂತ ಮನೆಗಳು, ಕಾರ್ಗಳು ಎಲ್ಲ ಇರುತ್ತಲ್ಲ, ಇಂಥವ್ರನ್ನೆಲ್ಲಾನು ಫಿಲ್ಟರ್ ಮಾಡಿ 13 ಲಕ್ಷ ಜನರಿದ್ದಾರೆ, ಈ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ವರದಿನ ಸಲ್ಲಿಸಿರುವಂತದ್ದು, ಕ್ರಾಸ್ ವೆರಿಫಿಕೇಶನ್ ಮಾಡ್ಬಿಟ್ಟು. ಲಾಸ್ಟ್ ಇಯರ್ 13 ಲಕ್ಷ ಅಂತಂದ್ರೆ ಈ ಇಯರ್ ಇನ್ನ ಎಷ್ಟಾಗಿದೆ ಅಂತ ಅಂದ್ರೆ, ಈ ವರ್ಷ ಏನಾಗಿದೆ, 25 ಲಕ್ಷ ಅನರ್ಹ ಕಾರ್ಡ್ಗಳು ಇವಾಗ ಪತ್ತೆ ಆಗಿದೆಯಂತೆ. ಆಕ್ಚುಲಿ ನೋಡಕ್ ಹೋದ್ರೆ 13 ಲಕ್ಷ ಇದ್ದಾಗ ಇವರು ಕ್ಯಾನ್ಸಲೇಷನ್ ಮಾಡಿಬಿಟ್ಟಿದ್ರೆ ಈ ವರ್ಷ ಇವಾಗ 25 ಲಕ್ಷ ಕಾರ್ಡ್ಗಳು ಬೇಡದಿರುವಂತ ಕಾರ್ಡ್ಗಳು ಆಗಿದೆ ಅಂತ ಹೇಳ್ಬಿಟ್ಟು ಲಿಸ್ಟ್ ಔಟ್ ನ ಸರ್ಕಾರ ನಿಗದಿಪಡಿಸಿರುವಂತದ್ದು. 25 ಲಕ್ಷ ಕಾರ್ಡ್ಗಳು ಅಂತ ಅಂದ್ರೆ ನೀವು ಲೆಕ್ಕ ಹಾಕೊಳ್ಳಿ ಎಷ್ಟು ಜನ ಅನರ್ಹರು ಮಿಸ್ಯೂಸ್ ಮಾಡ್ಕೊಂತ ಇದ್ದಾರೆ ರೇಷನ್ ಕಾರ್ಡ್ ಅಂತ ಹೇಳ್ಬಿಟ್ಟು. ಅಂಡ್ ಇದರ ಜೊತೆಗೆ ವರ್ಗಾವಣೆ ಸಮೇತ ಮಾಡ್ತಾ ಇದ್ದಾರೆ. ಬರೋಬ್ಬರಿ ಇವಾಗ 25 ಲಕ್ಷದಲ್ಲಿ ಕಾರ್ಡ್ಗಳನ್ನ BPL to APL ವರ್ಗಾವಣೆ ಸಮೇತ ಮಾಡ್ತಾ ಇರುವಂತದ್ದು. ಸೊ ಇಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ, APL ಕಾರ್ಡ್ಗೆ ಮಾಡ್ಲಿ ತೊಂದರೆ ಇಲ್ಲ, ಬಟ್ ಇವಾಗ ಏನ್ ಪ್ರಾಬ್ಲಮ್ ಅಂತ ಅಂದ್ರೆ, APL card ಇದಾರಲ್ವಾ, ನಮ್ ಕರ್ನಾಟಕದಲ್ಲಿ APL card ಹೋಲ್ಡರ್ಸ್ಗಳಿದ್ದಾರೆ. ನಾವೇನ್ ಮಾಡ್ತಾ ಇದೀವಿ, ರೇಷನ್ನ ಖರೀದಿ ಮಾಡ್ತಾ ಇಲ್ಲ. APL card ಅವರು ರೇಷನ್ ಡಿಪೋಗೆ ಹೋಗೋದು ಇಲ್ಲ, ಅವ್ರಿಗೆ ರೇಷನ್ ಐಟಮ್ಗಳು ಬೇಕಾಗೂ ಇಲ್ಲ. ಇಂಥವ್ರ ಕಾರ್ಡ್ನ ಡಿಆಕ್ಟಿವೇಟ್ ಮಾಡಿ ಪರ್ಮನೆಂಟ್ ಆಗಿ ration card ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಇದೆಲ್ಲ ಪ್ರೋಸೆಸ್ಗಳು ಆದ ನಂತರ ನಿಮ್ಗೆ ರೇಷನ್ ಕಾರ್ಡ್ನ ಹೊಸದಾಗಿ ಶುರು ಮಾಡ್ತಾ ಇದಾರಂತೆ. ಇವಾಗ ಏನು ಟ್ರಾನ್ಸ್ಫರ್ ಮಾಡ್ತಾ ಇದಾರೆ ನೋಡಿ, BPL to APL transfer ಕೂಡ ಮಾಡಿ APL card ಇಷ್ಟು ವರ್ಷ ಯಾರು ಯೂಸೇ ಮಾಡ್ಕೊ ಬಂದಿಲ್ಲ. ಅಟ್ಲೀಸ್ಟ್ ಅವ್ರು ಹೇಳ್ತಾರೆ ಮಿನಿಮಲ್ 1 ಲಕ್ಷ ಜನನೂ ಸಹ ರೇಷನ್ ಕಾರ್ಡ್ಗೆ APL ಅವರು ರೇಷನ್ ಡಿಪೋಗಳಿಗೆ ಹೋಗಿ ರೇಷನ್ನ ತಗೋತಾ ಇಲ್ಲ ಅಂತ ಹೇಳ್ಬಿಟ್ಟು ಸರ್ವೆಯಲ್ಲಿ ಗೊತ್ತಾಗಿದೆ. ಅಟ್ಲೀಸ್ಟ್ 1 ಲಕ್ಷ ಜನನೂ ಹೋಗ್ತಾ ಇಲ್ಲ ಅಂತ ಅಂದ್ರೆ ಎಷ್ಟು ಜನ APL card ಹೋಲ್ಡರ್ಸ್ಗಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ? BPL card ರೇಖೆ ನೋಡಿದ್ರೆ ಇಡೀ ಇಂಡಿಯಾದಲ್ಲಿ ಸೆಕೆಂಡ್ ಹೈಯೆಸ್ಟ್ ನಾವೇ ಅಂತ ಇರೋದು BPL card ಅಂದ್ರೆ ಬಿಲೋ ಪಾವರ್ಟಿ. ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿರೋರೆಲ್ಲ ಅಷ್ಟೊಂದು ಬಡೂರ ಅಂತಾನೂ ಒಂದು ಪ್ರಶ್ನೆ ಬರ್ತಾ ಇದೆ. 70 to 75% ಜನರ ಹತ್ರ ಕರ್ನಾಟಕದಲ್ಲಿ BPL ration card ಇದೆಯಂತೆ. ಮಿಕ್ಕಿದವ್ರ ಹತ್ರ ಅಂತ್ಯೋದಯ ಮತ್ತೆ APL ಇರುವಂತದ್ದು. ಇಷ್ಟೊಂದು ಬಡತನ ಇದೆಯಾ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿ ಇವಾಗ ಸರ್ಕಾರಕ್ಕೇನೆ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಇದನ್ನೆಲ್ಲ ಕ್ರಾಸ್ ವೆರಿಫಿಕೇಶನ್ ಮಾಡಿದಾಗ ಗೊತ್ತಾಗಿದೆ 25 ಲಕ್ಷ ಜನ ಈ ರೀತಿ ಫ್ರಾಡ್ಗಳನ್ನ ಮಾಡ್ಕೊಂಡು ರೇಷನ್ ಕಾರ್ಡ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಕೆಲವ್ರಿಗೆ ಎಕ್ಸ್ಕ್ಯೂಸ್ ಮೇರೆಗೆ BPL to APL convert ಮಾಡ್ತಾ ಇದ್ದಾರೆ. ಕೆಲವ್ರಿಗಂತೂ ಯೂಸೇ ಮಾಡ್ತಾ ಇಲ್ಲ ಅನ್ನೋರ್ದು ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಕ್ಯಾನ್ಸಲೇಷನ್ ಮಾಡಿದಷ್ಟು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಹೊಸದಾಗಿ BPL card ಯಾರಿಗಾದ್ರೂ ಬೇಕಾಗಿದ್ರೆ ಕ್ರೈಟೀರಿಯಾನ ಮ್ಯಾಚ್ ಆಗಿ ನಾವು ಕಾರ್ಡ್ ಹಾಕ್ತಿವಿ ಅಂತ ಇರೋರ್ಗೆ ಹೆಲ್ಪ್ ಆಗುತ್ತೆ. ನಿಮ್ಗೆ ಕಾರ್ಡ್ಗಳಿಗೆ ಹಾಕಕ್ಕೆ ಲಕ್ಷ ಲಕ್ಷ ಪೋರ್ಟಲ್ಸ್ಗಳು ಓಪನ್ ಆದಾಗ ನೀವೆಲ್ಲರೂ ಅಪ್ಲಿಕೇಶನ್ನ ಹಾಕ್ಬೋದು, ನಿಮ್ಮೆಲ್ರಿಗೂ ಅನುಕೂಲ ಆಗುತ್ತೆ. ಯೂಸ್ ಮಾಡದೇ ಇಲ್ದಿರೋ ಕಾರ್ಡ್ಗಳನ್ನ ಡಿಆಕ್ಟಿವೇಟ್ ಮಾಡೋದು ಒಳ್ಳೇದು. ಎನಿವೇಸ್ ಅವ್ರು ಅದನ್ನ ಯೂಸೇ ಮಾಡ್ತಾ ಇಲ್ಲ ಅಂತ ಅಂದಮೇಲೆ ಏನ್ ಮಾಡ್ತಾರೆ ಅದನ್ನ ಇಟ್ಕೊಂಡು? ವೇಸ್ಟ್ ಆಫ್ ಟೈಮ್ ಅದು. ಸೊ ಕ್ಯಾನ್ಸಲ್ ಮಾಡೋದೇ ಒಳ್ಳೇದು ಅಂತ ಅನ್ಸುತ್ತೆ. ನಿಮ್ಮ ಅನಿಸಿಕೆ ಏನು? ಎಲ್ಲ ಅರ್ಹರ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿ ಕಳೆದ ವರ್ಷ 13 ಲಕ್ಷ, ಈ ವರ್ಷ 25 ಲಕ್ಷ ಲಿಸ್ಟ್ ಕೊಡ್ತಾ ಇದ್ದಾರೆ ನೋಡಿ, ಎಷ್ಟು ಜನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದ್ರಲ್ಲೇ ಗೊತ್ತಾಗುತ್ತೆ. ಸೊ ಇದು ಏನು ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ನಾನು ಹೇಳಿರೋ ಹಾಗೆ eKYC ಮತ್ತೆ ತಿದ್ದುಪಡಿ ಎರಡೂ ನಡೀತಾ ಇದೆ. ನಿಮ್ಮ ನಿಯರೆಸ್ಟ್ ಕೇಂದ್ರಗಳಿಗೆ ಹೋಗಿ ದಯವಿಟ್ಟು ಮಾಡಿಸ್ಕೊಳ್ಳಿ. ಇನ್ನು ಸ್ವಲ್ಪ ದಿನ ಅಷ್ಟೇ ಬಾಕಿ ಇದೆ, ಆಗಸ್ಟ್ ಕೂಡ ಮುಗಿಯೋದಕ್ಕೆ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಂಡು ಈ ವಿಚಾರದ ಬಗ್ಗೆನೂ ನಿಮಗೆ ಗಮನ ಇರಲಿ. ಇದೆಲ್ಲ ಕ್ಯಾನ್ಸಲೇಷನ್ ಆದ್ಮೇಲೆ ಹೊಸ ration card ಅಪ್ಲಿಕೇಶನ್ ಶುರುವಾಗ್ತಾ ಇದೆ. ಎನಿ ಮೂಮೆಂಟ್ ಶುರುವಾಗ್ಬೋದು, ಗೊತ್ತಿಲ್ಲ, ಅಪ್ಡೇಟ್ ಮಾಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ ಮಾಡಿ, ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ, ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ, ಅವಾಗ ವಿಡಿಯೋ ಮಿಸ್ ಔಟ್ ಆಗಲ್ಲ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ವಿಡಿಯೋಂದಿಗೆ.